ನೀನೇನೇ ಹೇಳಮ್ಮಿ, ಒಂದ್ ಬೆಟ್ಟದ ಮೇಲೆ ಈ ಥರದೊಂದು ಚಿಕ್ಕ ಮನೆ ಕಟ್ಕೊಂಡು ಅಕ್ಕಿ ಪಕ್ಷಿಗಳ ಶಬ್ದಗಳು ಕೇಳ್ಕೊಂಡು ಆ ಪ್ರಾಣಿಗಳ ಒಡನಾಟದ ಜೊತೆ ಬದುಕ ಆನಂದನೇ ಬೇರೆ ಕಣಮ್ಮಿ.
ಗೌಡ್ರೆ, ನೀವ್ ಹಿಂಗೆಲ್ಲ ಆಲೋಚನೆ ಮಾಡ್ತಿದ್ದೀರಾ ಅಂತ ಕೇಳಕ್ಕೆ ನಂಗ್ ಸಾನೆ ಆಶ್ಚರ್ಯ ಆಯ್ತೈತೆ.
Muddu Sose, Muddu Sose.
ಇದ್ಯಾಕವ್ವ ಪ್ರಸಾದ ಹಂಗ್ ಮಾಡ್ತಾ ಇದ್ದೀ? ತಿನ್ನವ.
ಇಲ್ಲ ಅಕ್ಕ, ಅದು ನಾನ್ ಒಂದ್ ಕಿತ ಊಟ ಮಾಡಿದ್ಮ್ಯಾಕೆ ಸ್ನಾನ ಮಾಡಿದ್ಮ್ಯಾಕೆ ದೇವ್ರ ಪ್ರಸಾದನ ತಿನ್ನೋದು. ಒತ್ತಾರಕ್ಕೆ ಸ್ನಾನ ಮಾಡ್ಬಿಟ್ಟು ತಿಂತೀನಿ ಬಿಡಿ.
ಅಣ್ಣ, ನೀವಾದ್ರೂ ತಿನ್ನಿ.
ಅಯ್ಯೋ, ನನ್ನಮ್ಮಿ ವಸಿ ಹಂಗೆಯ. ಯಾರು ದಿಂಡ್ರು ಅಂದ್ರೆ ಒಸಿ ಭಕ್ತಿ ಜಾಸ್ತಿ. ನಾವ್ ಹಂಗಲ್ಲ, ಇಸ್ಕೊಂಡಿದ ತಕ್ಷಣ ಶಿವ ಅಂತ ತಿಂತಾ ಇರೋದೆಯ.
ಭದ್ರಾ!
ರೀ, ಏನಾಯ್ತು? ತಗೊಳ್ಳಿ, ನೀರ್ ಕುಡೀರಿ. ಯಾಕ್ರಿ ಏನಾಯ್ತು?
ಮೋನ, ಆ ಹಿಂದಿನ ಮನೆ ನಿಂಗ.
ಯಾರು ಆ ಮರದ ಮ್ಯಾಗಿಂದ ಬಿದ್ದು ಸತ್ತೋದ್ನಲ್ಲ ಅವನಾ?
ಅವನೇ ತಿರ್ಗಾ ನನ್ನ ಕನಸ್ನಾಗ ಬಂದವನೆ.
ಅಯ್ಯೋ, ನೀವ್ ಅವ್ನ್ ಬಿದ್ದಾಗ ಅವನನ್ನ ಎತ್ಕೊಂಡೋಗಿ ಆಸ್ಪತ್ರೆ ಸೇರ್ಸಿದ್ರಲ್ಲ, ಎಲ್ಲೋ ಆ ಕಡೆಗ್ ಹೋದಾಗ ಆ ಘಟನೆ ಗೆಪ್ತಿಗ್ ಬಂದಿರ್ತದೆ, ಅದ್ರಿಂದ ಅವನು ಕನ್ಸಲ್ ಬಂದವನೆ ಆಟೆಯ.
ಇಲ್ಲ ಮೋನ, ಅದೇನೋ ಗೊತ್ತಿಲ್ಲ, ಅವನ್ ಕನಸ್ನಾಗ ಬಂದ್ರೆ ನಮ್ಮ ಮನೆಯವ್ರಿಗೆ ಕುಂತ್ರು ನಿಂತ್ರು ಏನಾದ್ರೂ ಒಂದ್ ತೊಂದರೆ ಆಗ್ತದೆ.
ರೀ, ನೀವು ಸುಮ್ಕೆ ಇರಿ, ಏನೇನೋ ಹೇಳಿ ನನ್ನನ್ನು ಗಾಬರಿ ಪಡಿಸ್ಬೇಡಿ.
ಏನೇನೋ ಹೇಳ್ತಾ ಇಲ್ಲ ಮೋನ. ನಮ್ಮ ಮನೆ ಮಗಳು ನಮ್ಮ ಮರ್ವಾದಿ ಕಳೆದು ಅವನ್ ಯಾವನ್ನೋ ಮದುವೆ ಮಾಡ್ಕೊಂಡು ಹೋದ್ಲಲ್ಲ, ಅವತ್ತಿಂದಿನ ದಿನನೂ ಇದೇ ಕನ್ಸೆಯ. ಅಟೆ ಯಾಕೆ ನಮ್ಮ ಭದ್ರ ಮದುವೆ ಮಾಡ್ಕೊಂಡಲ್ಲ, ಅವತ್ತಿಂದಿನ ದಿನನೂ ಇದೇ ಕನ್ಸು. ಆಮಕ್ಕೆಷ್ಟೆಲ್ಲ ಅನಾಹುತ ಆಯ್ತು ಅಂತ ನಿಂಗೆ ಗೊತ್ತಲ್ಲ. ಅವ್ನು ನನ್ನ ಕನ್ಸಿಗೆ ಬಂದವನೇ ಅಂದ್ರೆ ಏನಾದ್ರೂ ಒಂದು ಆಯ್ತದೆ.
ನನಗೆ ಮಲಗಿದ ತಕ್ಷಣನೇ ಈ ಕನಸು ಬಿತ್ತು. ನನಗೇನೋ ಒಂಥರ ತಳಮಳ ಮೋನ.
ನೋಡಿ, ಕಾಗೆ ಕೂತಾಗ ಕೊಂಬೆ ಮುರಿತು ಅನ್ಬಿಟ್ಟು ಅದ್ರ ತೂಕಕ್ಕೆ ಮುರಿತು ಅನ್ನಕ್ಕಾದತ್ತೆ. ಹಂಗೆಯ ಈ ಘಟನೆ ಆಗಿರೋದು. ಕನ್ಸು ತಾಳೆ ಆಗಿರ್ತದೆ, ಅದಕ್ಕೆ ಹಿಂಗಂದ್ರೆ ಹೆಂಗೆ?
ಹಂಗಲ್ಲ ಮೋನ.
ನೋಡಿ, ಯೋಚನೆ ಒಳ್ಳೇದಾಗಿದ್ರೆ ಆಗದೆಲ್ಲ ಒಳ್ಳೇದೇ ಆಯ್ತದೆ. ಅದೇ ನಮ್ ಮನ್ಸು ಕೆಟ್ಟದನ್ನ ಯೋಚನೆ ಮಾಡಿದ್ರೆ ಆಗದೆಲ್ಲ ಕೆಟ್ಟದೇ ಆಯ್ತದೆ ಅಂತ ನೀವೇ ಹೇಳ್ತಿದ್ರಿ ಅಲ್ವೇ?
ಮೋನ, ಭದ್ರ ಇದ್ಯಾ ಇಬ್ರು ಇಟ್ಟೊತ್ತಲ್ಲಿ ಪ್ರಯಾಣ ಮಾಡ್ತಾವ್ರೆ. ಈ ಕನ್ಸು ಬಿದ್ದಿರೋದಕ್ಕೂ ಇದಕ್ಕೂ ಏನೋ ಸಂಬಂಧ ಅದೇ. ಅಲ್ಲಿ ಏನ್ ಅನಾಹುತ ಆಗ್ಬಿಡುತ್ತೋ ಏನೋ ಅಂತ ಚಿಂತೆ ಆಗ್ಬಿಟ್ಟದೆ.
ಚಿಂತೆ ಬಿಟ್ಬಿಡಿ. ಅದ್ಯಾವ್ರಿಗೆ ಕೈ ಮುಗ್ದು ಹೊರಗಡೆ ಹೋಗಿರೋ ಮಗ ಸೊಸೆ ಏನು ತೊಂದ್ರೆ ಇಲ್ದಲೆ ಮನೆಗ್ ಬಂದ್ರೆ ಸಾಕು ಅಂತ ಬೇಡ್ಕೊಂಡು ಮನೆ ಕಳಿ, ಎಲ್ಲ ಒಳ್ಳೇದೇ ಆಯ್ತದೆ.
ಗೌಡ್ರೆ,
ಏನಿಲ್ಲ ಕಣಮ್ಮೆ,
ಯಾಕ್ ಗೌಡ್ರೆ ನಿದ್ದೆ ಬರ್ತದಾ?
ಏನಿಲ್ಲ ಕಣ್ಬಿಡಮ್ಮೆ.
ನಮ್ಮಿಂದ ನಿಮ್ಗೆ ತೊಂದ್ರೆ ಆಯ್ತು ಅನ್ಸುತ್ತೆ.
ಇದ್ರಲ್ಲಿ ನಿಮ್ ತೊಂದ್ರೆ ಏನ್ ಬಿಡಕ್ಕ, ನಾವೇನ್ ತಲೆ ಮೇಲೆ ಹೊತ್ಕೊಂಡು ಹೋಯ್ತಾ ಇದೀವಿ? ಏನ್ ಅಬ್ಬಬ್ಬಾ ಅಂದ್ರೆ ಇನ್ನೊಂದು ಕಾಲ್ ಗಂಟೆ ತಗೋಬೋದೇನೋ, ಬನ್ನಿ.
ನೋಡು, ನಾನ್ ನಿಂಗೆ ಹೆದ್ರುಸಕ್ಕೆ ಹೇಳ್ತಾವ್ನಿ ಅನ್ಕೊಂಡಿದ್ಯಾ? ನೀನೇನಾದ್ರೂ ನಂಗ್ ಮೋಸ ಮಾಡಿದ್ರೆ ನಾನ್ ದಿಟ್ಟವಾಗ್ಲೂ ಸತ್ತೋಯ್ತೀನಿ.
ನೀನ್ ಬೇಕು.
ಅಂದಾಗೆ ನೆನ್ಪಾಯ್ತು ಕಣಮ್ಮೆ, ಹೋಯ್ತಾ ಹೋಯ್ತಾ ಲಾರಿಗಳ ಮೇಲೆ ಮನೆ ಕಟ್ಕೊಂಡು ಅವ್ರಿಗಿಷ್ಟ ಬಂದಿದ್ದ ಜಾಗದಲ್ಲಿ ನಿಲ್ಸ್ಕೊಂಡು ಜೀವನ ಮಾಡ್ತಾರೆ ಅನ್ಸುತ್ತೆ ಅಲ್ವೇ?
ಗೌಡ್ರೆ, ಫಾರಿನಲ್ಲೆಲ್ಲ ಎಲ್ ಬೇಕೋ ಅಲ್ಲಿಗೆ ಎತ್ಕೊಂಡೋಗೋ ಮನೆಗಳ್ ಕಟ್ತವ್ರೆ ಗೊತ್ತೇ?
ಹೌದೇ, ಒಟ್ಟಲ್ಲಿ ಏನೇನ್ ಬಂದದೆ ಅಂತ ಕೇಳೋದಲ್ಲ, ಬರೋಕ್ ಇನ್ನೇನ್ ಇದ್ದತ್ತು ಅಂತ ಕೇಳಂಗಾಗದೆ ನೋಡು. ಪ್ರಪಂಚದಲ್ಲಿ ಇನ್ ಮುಂದಕ್ ಬರೋದು ನಗು ತಂದದೋ ಇಲ್ಲ ನಡ್ದಾಡಂಗ್ ಮಾಡೋದು ಗೊತ್ತಿಲ್ಲ ಕಣಮ್ಮೆ.
ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಬದಲಾವಣೆ ಮಾಡ್ಬೋದು, ಆದ್ರೆ ನಕ್ಷತ್ರ ಚಂದಮಾಮ ಕೊಡೋಷ್ಟು ಖುಷಿ ನಾವ್ ಹಾಕೋ ಬೆಳ್ಕಲ್ ಕೊಟ್ಟ ತೆಯ್ಯೋಳಿ.
ಖಂಡಿತ ಇಲ್ಲ ಕಣಮ್ಮೆ. ನೋಡು, ಚಂದಮಾಮ ನಮ್ಮನ್ ಫಾಲೋ ಮಾಡ್ಕೊಂಡ್ ಬರ್ತಾರ ತರ ಇಲ್ವೇ?
ಗೌಡ್ರೆ ಗೌಡ್ರೆ, ಅಲ್ ನೋಡಿ, ಆ ನಕ್ಷತ್ರ ಏನ್ ಚಂದ ಹೊಳಿತೈತೆ.
ಅಮ್ಮೆ, ಫೋನ್ ಮಾಡಿ ಕಾರ್ ತರ್ಸುವ ಅನ್ಕಂಡೆ. ಒಂದ್ ವೇಳೆ ಕಾರ್ ಬಂದು ಅದ್ರಲ್ಲಿ ಹೋಗಿದ್ದಿದ್ರೆ ಈ ತರ ಎಲ್ಲ ಖುಷಿ ಸಿಕ್ಕದೆ ನಮ್ಮಿ?
ದಿಟ್ಟವಾಗ್ಲೂ ಸಿಕ್ತಿರ್ಲಿಲ್ಲ ಗೌಡ್ರೆ. ಕಾರ್ನ ಬೇಕಿದ್ರೆ ಕರ್ಸ್ಬೋದಿತ್ತು ಗೌಡ್ರೆ, ಆದ್ರೆ ಈ ನಕ್ಷತ್ರಗಳು, ಚಂದ ಮಾಮನ್ ನಗು, ಈ ತುಂತುರು ಮಳೆ, ಇದ್ಯಾವ್ದು ನಮ್ ಕೈಲಿ ಸೃಷ್ಟಿ ಮಾಡಕ್ ಆಯ್ತಾ ಇರ್ಲಿಲ್ಲ.
ಹಂಗಾದ್ರೆ ನನ್ನಮ್ಮಿ ಈ ರಾತ್ರಿ ಬಗ್ಗೆ ಒಂದ್ ಹಾಡು ಬರೆಯಂಗವಳೆ.
ಹಾಡ್ ಬರೆದ್ರು ಸೂಪರ್ ಆಗಿರುತ್ತೆ ಗೌಡ್ರೆ. ಯಾಕಂದ್ರೆ ಗೌಡ್ರೆ, ಈ ಕ್ಷಣ ಅದ್ಭುತ ಅನಿಸ್ತದೆ, ತುಂಬಾ ತುಂಬಾ ವಿಶೇಷ ಅನಿಸ್ತದೆ ಗೌಡ್ರೆ. ಹಂಗೆ ಬೀಸೋ ಗಾಳಿಗೆ ಮೈ ಒಡ್ಡಿ ನಿಲ್ಲಿಸ್ಬೇಕು ಅನಿಸ್ತದೆ. ಗೌಡ್ರೆ, ನೀವು ಹಿಂಗೆ ನಿಂತ್ಕೊಳ್ಳಿ, ಏನ್ ಚಂದಾಗದೆ ಗೊತ್ತಾ?
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಎದೆಗೆದೆ ಜೋಕಲಿ ತೂಗಿ ಬಿಡು.
ಗೌಡ್ರೆ, ಅಲ್ಲ್ ನೋಡಿ, ಒಂದೇ ಮನೆ ಅದೇ. ಅಲ್ಲ, ಅಲ್ಲಿ ಅವ್ರಿಗೆ ಇರಕ್ಕೆ ಹೆದ್ರಿಕೆ ಆಗಕ್ಕಿಲ್ವೇ?
ಅಕ್ಕಪಕ್ಕ ಅವ್ರಿಲ್ಲ ಇವ್ರಿಲ್ಲ ಅಂದ್ರು ಅವ್ರಿಗೆ ನೆಮ್ಮದಿ ಅದೇ ಕಣಮ್ಮಿ. ಕಷ್ಟ ಸುಖಕ್ಕೆ ಯಾರು ಇಲ್ಲ ಅಂತ ಅನ್ಸಿದ್ರುವೆ ಕಷ್ಟ ಕೊಡೋರು ಯಾರಿಲ್ಲ ಅನ್ನೋ ನಿರಾಳ ಭಾವ ಇರುತ್ ಕಣಮ್ಮಿ. ಜಗಳ ಮಾಡಕ್ ಯಾರು ಬರಕ್ಕಿಲ್ಲ, ಅಣಗ್ಸಕ್ಕಂತೂ ಯಾರು ಇಲ್ವೇ ಇಲ್ಲ, ದೂರವರು ಯಾರು ಇಲ್ಲ. ಒಂಟಿ ಮನೆ ಆದ್ರುವೆ ಯಾರೋ ಬಂದ್ ಏನೋ ಅಂತಾರೆ ಅನ್ನೋ ಅಂಜಿಕೆ ಅಂತೂ ಇಲ್ಲ. ನೀನೇನೇ ಹೇಳಮ್ಮಿ, ಒಂದ್ ಬೆಟ್ಟದ ಮೇಲೆ ಈ ಥರದೊಂದ್ ಚಿಕ್ಕ ಮನೆ ಕಟ್ಕೊಂಡು ಅಕ್ಕಿ ಪಕ್ಷಿಗಳ ಶಬ್ದಗಳು ಕೇಳ್ಕೊಂಡು ಆ ಪ್ರಾಣಿಗಳ ಒಡನಾಟದ ಜೊತೆ ಬದುಕ ಆನಂದನೇ ಬೇರೆ ಕಣಮ್ಮಿ.
ಗೌಡ್ರೆ, ನೀವ್ ಹಿಂಗೆಲ್ಲ ಆಲೋಚನೆ ಮಾಡ್ತಿದ್ದೀರಾ ಅಂತ ಕೇಳಕ್ಕೆ ನಂಗ್ ಸಾನೆ ಆಶ್ಚರ್ಯ ಆಯ್ತೈತೆ.
ಯಾಕಮ್ಮಿ?
ಅಲ್ಲ ಗೌಡ್ರೆ, ಯಾವಾಗ್ಲೂ ಜನರ ಜೊತೆ ಇರ್ಬೇಕು, ಅವ್ರ ಜೊತೆ ಬೆರಿಬೇಕು ಅಂತ ಹೇಳೋ ನೀವೇ ಹಿಂಗೆಲ್ಲ ಮಾತಾಡಿದ್ರೆ ನಂಗ್ ಸಾನೆ ಆಶ್ಚರ್ಯ ಆಯ್ತೈತಪ್ಪ.
ನೀನ್ ಏನೇ ಹೇಳಮ್ಮಿ, ಕೆಲವೊಂದ್ ಕಿತ ಜನರಿಂದ ನೋವಾದಾಗ, ಜನರಿಂದ ತೊಂದರೆ ಆದಾಗ ಈ ತರ ಜಗತ್ತಲ್ಲಿ ಬದುಕದೆ ಖುಷಿ ಅನ್ಸ್ತದೆ. ಏನ್ ನೋಡ್ತಾ ಇದೀಯಮ್ಮಿ?
ಅಯ್ಯೋ ಗೌಡ್ರೆ, ಅಲ್ಲ್ ನೋಡಿ ಮನೆ ಏಟ್ ಎತ್ತರವಾಗದೆ.
ಏ, ಅದ್ ಅಪಾರ್ಟ್ಮೆಂಟ್ ಕಣಮ್ಮಿ. ಅಮ್ಮಿ, ಎತ್ರದಲ್ಲಿ ಮನೆ ಅದೇ ಅಂತಂದ್ರೆ ಅದ್ ಆಕಾಶದ ಕನ್ಸು ಕಣಮ್ಮಿ. ಅಮ್ಮಿ, ಆಕಾಶಕ್ಕೆ ಏಣಿ ಹಾಕಕ್ ಆಗಕ್ಕಿಲ್ಲ ಅಂತನ್ಬಿಟ್ಟು ಮನೆ ಮೇಲ್ ಮನೆ ಕಟ್ಬಿಟ್ಟು ಆಕಾಶನ ಮುಟ್ಟೋ ಕನ್ಸ್ ಕಾಣ್ತಾವ್ರ ಕಣಮ್ಮಿ.
ಅಲ್ಲ, ಯಾಕ್ ಹಂಗ ಅನ್ಕೊಂಡಿರಿ? ಸುತ್ತಲಿನ ಜಗತ್ತು ಹತ್ರ ಆಯ್ತದನ್ನೋ ನಂಬಿಕೆ ಅಲ್ವೇ?
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ, ಆಗೋಯ್ತು ನನ್ನ ಬಾಳು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ.
ಹೋ ಕಳ್ಳ ಹೋ ಕಳ್ಳ, ನಂಗೂ ಹಂಗೆ ಆಯ್ತು ಕಳ್ಳ, ಪ್ರೀತಿನೇ ಹಿಂಗೆ ಕಳ್ಳ, ಸುಮ್ಮನೆ ಬಂದು ಮುತ್ತು ಕೊಳ್ಳ.
ಬೆಳದಿಂಗ್ಳು ನೀನೇ ನಮ್ಮಿ, ಲಾಲಿನ ಹಾಡ್ಲೆ ನಮ್ಮಿ, ಲಕ್ಷ್ಮಿ ಹಂಗ್ ಕಾಣ್ತೀಯಮ್ಮಿ, ದೃಷ್ಟಿನ ತೆಗಿಲೇ ನಮ್ಮಿ.
ನನ್ಗೆ ಅಮ್ಮಿ.
ನಮ್ ಪ್ರೀತಿ ಬೆಲ್ಲ ಕಮ್ಮಿ, ನಾವಿಬ್ರು ಯಾರಿಗ್ ಕಮ್ಮಿ.
ನಿನ್ನಕ್ಕೆ ಚಂದ ಕಳ್ಳ, ಈ ಜೀವ ನಿಂದೆ ಕಳ್ಳ.